ಪಾಟೀಲ್. ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣಗೆ ಜೀವಿತಾವಧಿ ಶಿಕ್ಷೆ. ಶಿಕ್ಷೆಯನ್ನ ರದ್ದುಪಡಿಸುವಂತೆ ಹೈಕೋರ್ಟ್ಗೆ Prajwal revanna ಮನವಿಯನ್ನ ಮಾಡಿಕೊಂಡಿರುವಂತಹದ್ದು. ಜೀವಾವಧಿ ಶಿಕ್ಷೆಯನ್ನ ನೀಡಲಾಗಿತ್ತು. ಈಗ ಆ ಶಿಕ್ಷೆಯನ್ನ ರದ್ದು ಮಾಡುವಂತೆ ಕೋರಿ ಹೈಕೋರ್ಟ್ಗೆ Prajwal revanna ಮನವಿಯನ್ನ ಮಾಡಿಕೊಂಡಿದ್ದಾರೆ. ತೀರ್ಪನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ Prajwal revanna ಮೇಲ್ಮನವಿಯನ್ನ ಸಲ್ಲಿಸಿದ್ದಾರೆ. ರಾಜಕೀಯ ದುರುದ್ದೇಶದಿಂದ ಮಹಿಳೆಯನ್ನ ಅಸ್ತ್ರವಾಗಿಸಿ FIR ಮಾಡಿದ್ದಾರೆ. 2023ರಲ್ಲಿ ಫಾರ್ಮ್ ಹೌಸ್ ಗೃಹ ಪ್ರವೇಶದಲ್ಲಿ ಮಹಿಳೆ ಭಾಗಿಯಾಗಿದ್ರು. ಅತ್ಯಾಚಾರ ಆಗಿದ್ರೆ ಮಹಿಳೆ ಗೃಹ ಪ್ರವೇಶಕ್ಕೆ ಹೇಗೆ ಬರ್ತಾ ಇದ್ರು? 3 ವರ್ಷದ ಬಳಿಕ ಪೊಲೀಸರು ಮಹಿಳೆಯಿಂದ ದೂರನ್ನ ಪಡೆದಿದ್ದಾರೆ. ಇದು ರಾಜಕೀಯ ದುರುದ್ದೇಶದಿಂದ ಕೂಡಿದೆ. ಮಹಿಳೆಯ CRPC 164 ಹೇಳಿಕೆಯನ್ನ ಕೋರ್ಟ್ಗೆ ಹಾಜರುಪಡಿಸಿಲ್ಲ. ವಿಡಿಯೋ ಇತ್ತು ಅಂತ ಆರೋಪಿಸಲಾದ ಮೊಬೈಲ್ ಅನ್ನ ವಶಕ್ಕೆ ಪಡೆದಿಲ್ಲ. SSL ವರದಿಯಲ್ಲಿಯೂ ಕೂಡ, FSL ವರದಿಯಲ್ಲೂ ಕೂಡ ವಿರೋಧಾಭಾಸಗಳಿದೆ. ಹೀಗಂತ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅರ್ಜಿಯಲ್ಲಿ ಎಲ್ಲ ವಿಚಾರಗಳನ್ನು ಉಲ್ಲೇಖ ಮಾಡಿದ್ದಾರೆ. ಶಿಕ್ಷೆಯನ್ನ ರದ್ದುಪಡಿಸುವಂತೆ ಹೈಕೋರ್ಟ್ಗೆ Prajwal revanna ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸ್ಟೋರ್ ರೂಮ್ನಲ್ಲಿ ಬಟ್ಟೆ ಕೂದಲಿದ್ದ ಬ್ಯಾಗನ್ನ ಮಹಿಳೆ ಗುರುತಿಸಿಲ್ಲ. ಬ್ಯಾಟ್ರಿ ಪೇಂಟ್ ಇದ್ದ ರೂಮಲ್ಲಿ ಮಹಿಳೆ ಉಡುಪು ಸಿಕ್ತು ಅಂತ ಹೇಳಿದ್ರು. ಲಾಕ್ ಆಗಿದ್ದ ರೂಮಲ್ಲಿ ವೀರ್ಯಾಣು ಇದ್ದ ಬಟ್ಟೆ ಸಿಗೋದಕ್ಕೆ ಸಾಧ್ಯವೇ? ಕೂದಲನ್ನ ಸುತ್ತಿ ಬ್ಯಾಗಲ್ಲಿ ಇಟ್ಟ ರಹಸ್ಯ ತಿಳಿತಾ ಇಲ್ಲ. ಎಲ್ಲವೂ ಕೂಡ ಪ್ಲಾನಿಂಗ್ ಆಗಿದೆ, ರಾಜಕೀಯ ದುರುದ್ದೇಶದಿಂದ ಕೂಡಿದೆ. ನನ್ನನ್ನ ಈ ಕೇಸಲ್ಲಿ ಬೇಕು ಅಂತಲೇ ಲಾಕ್ ಮಾಡುವಂತಹ ಪ್ರಯತ್ನಗಳಾಗಿದೆ. ಇದೆಲ್ಲವೂ ರಾಜಕೀಯ ಪಿತೂರಿ ಷಡ್ಯಂತ್ರ ಅಂತ ಹೇಳಿ ಆ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹೀಗಾಗಿ ಈ ಜೀವಾವಧಿ ಶಿಕ್ಷೆಯನ್ನ ರದ್ದುಪಡಿಸಬೇಕು ಅಂತ ಹೇಳಿ ಹೈಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿದ್ದಾರೆ Prajwal revanna. ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾರೆ ಪ್ರತಿನಿಧಿ ಮಾದೇಶ್. ಈಗ ನೇರ ಸಂಪರ್ಕದಲ್ಲಿ ಮಾದೇಶ, ಅರ್ಜಿಯನ್ನ ಸಲ್ಲಿಸಿರುವಂತದ್ದು ಈ ಜೀವಾವಧಿ ಶಿಕ್ಷೆಯನ್ನ ರದ್ದು ಮಾಡಿ ಅಂತ, ಇದು ಎಷ್ಟರ ಮಟ್ಟಿಗೆ ನಿಲ್ಲುತ್ತೆ, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಈಗಾಗಲೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟ್ರಯಲ್ ಅನ್ನು ನಡೆದಿದೆ. ಟ್ರಯಲ್ನ ಸಂದರ್ಭದಲ್ಲಿ ಹಲವು ಸಾಕ್ಷ್ಯಗಳನ್ನ ಪರಿಗಣಿಸಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸುವಂತಹ ಕೆಲಸವನ್ನ ಮಾಡಲಾಗಿತ್ತು. ಎಲ್ಲೋ ಒಂದ್ ಕಡೆ Prajwal revanna ವರ್ಸಸ್ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಅನ್ನುವಂತೆ ಈ ಒಂದು ಪ್ರಕರಣದಲ್ಲಿ ಆಗಾಗ ಈ ಒಂದು ವಿಚಾರಗಳು ಹೊರಗಡೆ ಬರ್ತಿದೆ. ಯಾಕಂದ್ರೆ ಆರೋಪವನ್ನ ಮಾಡುವಂತ ಕೆಲಸವನ್ನ, ಸಾಕಷ್ಟು ಆರೋಪಗಳನ್ನ ಮಾಡುವಂತ ಕೆಲಸವನ್ನ ಈ Prajwal revanna ಮಾಡ್ತಿದ್ದಾರೆ. ಇಷ್ಟು ದಿನಗಳ ಕಾಲ ಅಂದ್ರೆ ಕಳೆದ ಕೆಲ ದಿನಗಳ ಹಿಂದೆ ಆ ಒಂದು ಪ್ರಕರಣದ ವಿಚಾರಣೆಯನ್ನ ಬೇರೊಂದು ಕೋರ್ಟ್ಗೆ ಹಾಕ್ಬೇಕು ಅಂತೇಳಿ
ನಿರಾಕರಿಸುವಂತ ಕೆಲಸವನ್ನ ಮಾಡಿದ್ರು, ಅಂದ್ರೆ ವಜಾಗೊಳಿಸುವಂತ ಕೆಲಸವನ್ನ ಮಾಡಲಾಗಿತ್ತು. ಈಗ ಆ ಒಂದು ಆದೇಶವನ್ನ, ತೀರ್ಪನ್ನೇ ಈಗ ರದ್ದುಗೊಳಿಸುವಂತೆ, ಆ ಒಂದು ಶಿಕ್ಷೆಯನ್ನ ರದ್ದುಗೊಳಿಸುವಂತೆ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುವಂತ ಕೆಲಸವನ್ನ ಪ್ರಜ್ವಲ್ ರೇವಣ್ಣ ಮಾಡಿದ್ದಾರೆ. ಪ್ರಮುಖ ಅಂಶಗಳನ್ನ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಂದ್ರೆ 2-3 ವರ್ಷಗಳ ಆದ್ಮೇಲೆ ಈ ಒಂದು ಪ್ರಕರಣವನ್ನ ಪೊಲೀಸರು ದಾಖಲಿಸಿಕೊಂಡಿದ್ರು. ಅದಾದ್ಮೇಲೆ ಒಳಗಡೆ ಸ್ಟೋರ್ ರೂಮ್ ನಲ್ಲಿ ಆ ಒಂದು ಬ್ಯಾಗ್ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಮತ್ತೆ ಕೂದಲು ಸಿಕ್ಕಿದೆ ಅಂತ ಹೇಳ್ತಾರಲ್ಲ, ಅದೆಲ್ಲವೂ ಕೂಡ ಎಲ್ಲೊಂದ್ ಕಡೆ ಕ್ರಿಯೇಟೆಡ್ ಅನ್ನುವಂತ ರೀತಿಯಲ್ಲಿ ಇದೆ. ಜೊತೆಗೆ ಅಲ್ಲಿ ವೀರ್ಯಾಣು ಸಿಕ್ಕಿದೆ ಅನ್ನೋದಕ್ಕೂ ಕೂಡ ಸ್ಪಷ್ಟ ಸಾಕ್ಷ್ಯಗಳಿಲ್ಲ. ಇದರ ಜೊತೆಗೆ ಆ ಒಂದು ವಿಡಿಯೋ ಏನಿದೆ, ವಿಡಿಯೋ ರೆಕಾರ್ಡ್ ಮಾಡಿದ್ದಾರ ಒಂದು ಒರಿಜಿನಲ್ ಮೊಬೈಲ್ ಇದೆ ಅಂತ ಹೇಳಿದ್ದಾರೆ. ಆದ್ರೆ ಅದು ಎಲ್ಲಿದೆ ಅಂತ ಗೊತ್ತಿಲ್ಲ, ಅದನ್ನ ವಶಪಡೆಯುವಂತ ಕೆಲಸವನ್ನ ಪೊಲೀಸರು ಮಾಡಿಲ್ಲ. ಇದರ ಜೊತೆಗೆ ಮಹಿಳೆಯ ಸಂತ್ರಸ್ತೆಯ 164 ಹೇಳಿಕೆಯನ್ನು ಕೂಡ ಕೋರ್ಟ್ ನಲ್ಲಿ ದಾಖಲಿಸೋದಕ್ಕೂ ಕೂಡ ಅಲ್ಲಿ ಒಂದಷ್ಟು ಟೆಕ್ನಿಕಲ್ ಆಗಿ ಮಿಸ್ಗೈಡ್ ಮಾಡಲಾಗಿದೆ ಅನ್ನುವಂತ ಒಂದಷ್ಟು ಆರೋಪಗಳನ್ನ ಮಾಡಲಾಗಿದೆ. ಓವರ್ ಆಲ್ ಆಗಿ ಈ ಒಂದು ಕೇಸ್ ರಾಜಕೀಯ ಷಡ್ಯಂತ್ರವನ್ನ ಮಾಡಲಾಗಿದೆ. ಇಲ್ಲಿ ಅಷ್ಟಾಗಿ ಅಂದ್ರೆ ಒಂದಷ್ಟು ಸಾಕ್ಷ್ಯಗಳೇನಿದೆ, FSL ನ ರಿಪೋರ್ಟ್ ನಲ್ಲೂ ಕೂಡ ಒಂದಷ್ಟು ವಿರೋಧಗಳಿದೆ ಅಂತೇಳಿ ಪ್ರಜ್ವಲ್ ರೇವಣ್ಣ ಅವರ ಪರ ವಕೀಲರು ಈಗ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಅಂದ್ರೆ ಒಂದಷ್ಟು ನ್ಯೂನತೆಗಳಿದೆ, ತನಿಖೆ ವೇಳೆ ಆಗಿರುವಂತಹ ಒಂದಷ್ಟು ಅಂಶಗಳು ಕೋರ್ಟ್ ಅಲ್ಲಿ ಅಷ್ಟೊಂದು ಸಾಕ್ಷ್ಯಗಳು ಇಲ್ಲದೇ ಇದ್ರೂ ಕೂಡ ಪರಿಗಣಿಸಿ ಒಂದು ಶಿಕ್ಷೆಯನ್ನ ವಿಧಿಸಿದೆ. ಹೀಗಾಗಿ ಆ ಒಂದು ತೀರ್ಪನ್ನ ರದ್ದುಗೊಳಿಸಿ ಅವರಿಗೆ ನೀಡಿರುವಂತಹ ಜೀವಾವಧಿ ಶಿಕ್ಷೆಯನ್ನ ರದ್ದುಗೊಳಿಸಬೇಕು ಅಂತೇಳಿ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸುವಂತ ಕೆಲಸವನ್ನ ಪ್ರಜ್ವಲ್ ರೇವಣ್ಣ ಮಾಡಿದ್ದಾರೆ. ಸದ್ಯಕ್ಕೆ ಇವತ್ತು ಅರ್ಜಿಯನ್ನ ಹಾಕಲಾಗಿದೆ. ಮುಂದಿನ ಹಂತದಲ್ಲಿ ಒಂದು ವಿಚಾರಣೆಯನ್ನ ಮಾಡುವಂತ ಕೆಲಸ ಆಗುತ್ತೆ. ಆ ಒಂದು ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ. ಯಾಕಂದ್ರೆ ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ
ಪಾಟೀಲ್, ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣಗೆ ಜೀವಿತಾವಧಿ ಶಿಕ್ಷೆ, ಶಿಕ್ಷೆಯನ್ನ ರದ್ದುಪಡಿಸುವಂತೆ ಹೈಕೋರ್ಟ್ಗೆ ಪ್ರಜ್ವಲ್ ರೇವಣ್ಣ ಮನವಿಯನ್ನ ಮಾಡಿಕೊಂಡಿರುವಂತಹದ್ದು. ಜೀವಾವಧಿ ಶಿಕ್ಷೆಯನ್ನ ನೀಡಲಾಗಿತ್ತು, ಈಗ ಆ ಶಿಕ್ಷೆಯನ್ನ ರದ್ದು ಮಾಡುವಂತೆ ಕೋರಿ ಹೈಕೋರ್ಟ್ಗೆ ಪ್ರಜ್ವಲ್ ರೇವಣ್ಣ ಮನವಿಯನ್ನ ಮಾಡಿಕೊಂಡಿದ್ದಾರೆ. ತೀರ್ಪನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಪ್ರಜ್ವಲ್ ರೇವಣ್ಣ ಮೇಲ್ಮನವಿಯನ್ನ ಸಲ್ಲಿಸಿದ್ದಾರೆ. ರಾಜಕೀಯ ದುರುದ್ದೇಶದಿಂದ ಮಹಿಳೆಯನ್ನ ಅಸ್ತ್ರವಾಗಿಸಿ FIR ಮಾಡಿದ್ದಾರೆ. 2023ರಲ್ಲಿ ಫಾರ್ಮ್ ಹೌಸ್ ಗೃಹ ಪ್ರವೇಶದಲ್ಲಿ ಮಹಿಳೆ ಭಾಗಿಯಾಗಿದ್ರು. ಅತ್ಯಾಚಾರ ಆಗಿದ್ರೆ ಮಹಿಳೆ ಗೃಹ ಪ್ರವೇಶಕ್ಕೆ ಹೇಗೆ ಬರ್ತಾ ಇದ್ರು? 3 ವರ್ಷದ ಬಳಿಕ ಪೊಲೀಸರು ಮಹಿಳೆಯಿಂದ ದೂರನ್ನ ಪಡೆದಿದ್ದಾರೆ. ಇದು ರಾಜಕೀಯ ದುರುದ್ದೇಶದಿಂದ ಕೂಡಿದೆ. ಮಹಿಳೆಯ CRPC 164 ಹೇಳಿಕೆಯನ್ನ ಕೋರ್ಟ್ಗೆ ಹಾಜರುಪಡಿಸಿಲ್ಲ. ವಿಡಿಯೋ ಇತ್ತು ಅಂತ ಆರೋಪಿಸಲಾದ ಮೊಬೈಲ್ ಅನ್ನ ವಶಕ್ಕೆ ಪಡೆದಿಲ್ಲ. SSL ವರದಿಯಲ್ಲಿಯೂ ಕೂಡ, FSL ವರದಿಯಲ್ಲೂ ಕೂಡ ವಿರೋಧಾಭಾಸಗಳಿದೆ. ಹೀಗಂತ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಅರ್ಜಿಯಲ್ಲಿ ಎಲ್ಲ ವಿಚಾರಗಳನ್ನು ಉಲ್ಲೇಖ ಮಾಡಿದ್ದಾರೆ. ಶಿಕ್ಷೆಯನ್ನ ರದ್ದುಪಡಿಸುವಂತೆ ಹೈಕೋರ್ಟ್ಗೆ ಪ್ರಜ್ವಲ್ ರೇವಣ್ಣ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಸ್ಟೋರ್ ರೂಮ್ನಲ್ಲಿ ಬಟ್ಟೆ ಕೂದಲಿದ್ದ ಬ್ಯಾಗನ್ನ ಮಹಿಳೆ ಗುರುತಿಸಿಲ್ಲ. ಬ್ಯಾಟ್ರಿ ಪೇಂಟ್ ಇದ್ದ ರೂಮಲ್ಲಿ ಮಹಿಳೆ ಉಡುಪು ಸಿಕ್ತು ಅಂತ ಹೇಳಿದ್ರು. ಲಾಕ್ ಆಗಿದ್ದ ರೂಮಲ್ಲಿ ವೀರ್ಯಾಣು ಇದ್ದ ಬಟ್ಟೆ ಸಿಗೋದಕ್ಕೆ ಸಾಧ್ಯವೇ? ಕೂದಲನ್ನ ಸುತ್ತಿ ಬ್ಯಾಗಲ್ಲಿ ಇಟ್ಟ ರಹಸ್ಯ ತಿಳಿತಾ ಇಲ್ಲ. ಎಲ್ಲವೂ ಕೂಡ ಪ್ಲಾನಿಂಗ್ ಆಗಿದೆ, ರಾಜಕೀಯ ದುರುದ್ದೇಶದಿಂದ ಕೂಡಿದೆ. ನನ್ನನ್ನ ಈ ಕೇಸಲ್ಲಿ ಬೇಕು ಅಂತಲೇ ಲಾಕ್ ಮಾಡುವಂತಹ ಪ್ರಯತ್ನಗಳಾಗಿದೆ. ಇದೆಲ್ಲವೂ ರಾಜಕೀಯ ಪಿತೂರಿ ಷಡ್ಯಂತ್ರ ಅಂತ ಹೇಳಿ ಆ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹೀಗಾಗಿ ಈ ಜೀವಾವಧಿ ಶಿಕ್ಷೆಯನ್ನ ರದ್ದುಪಡಿಸಬೇಕು ಅಂತ ಹೇಳಿ ಹೈಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿದ್ದಾರೆ Prajwal Revanna. ಇನ್ನಷ್ಟು ಅಪ್ಡೇಟ್ಸ್ ಕೊಡ್ತಾರೆ ಪ್ರತಿನಿಧಿ ಮಾದೇಶ್. ಈಗ ನೇರ ಸಂಪರ್ಕದಲ್ಲಿ ಮಾದೇಶ, ಅರ್ಜಿಯನ್ನ ಸಲ್ಲಿಸಿರುವಂತದ್ದು ಈ ಜೀವಾವಧಿ ಶಿಕ್ಷೆಯನ್ನ ರದ್ದು ಮಾಡಿ ಅಂತ, ಇದು ಎಷ್ಟರ ಮಟ್ಟಿಗೆ ನಿಲ್ಲುತ್ತೆ, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟ್ರಯಲ್ ಅನ್ನು ನಡೆದಿದೆ. ಟ್ರಯಲ್ನ ಸಂದರ್ಭದಲ್ಲಿ ಹಲವು ಸಾಕ್ಷ್ಯಗಳನ್ನ ಪರಿಗಣಿಸಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸುವಂತಹ ಕೆಲಸವನ್ನ ಮಾಡಲಾಗಿತ್ತು. ಎಲ್ಲೋ ಒಂದ್ ಕಡೆ Prajwal Revanna ವರ್ಸಸ್ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಅನ್ನುವಂತೆ ಈ ಒಂದು ಪ್ರಕರಣದಲ್ಲಿ ಆಗಾಗ ಈ ಒಂದು ವಿಚಾರಗಳು ಹೊರಗಡೆ ಬರ್ತಿದೆ. ಯಾಕಂದ್ರೆ ಆರೋಪವನ್ನ ಮಾಡುವಂತ ಕೆಲಸವನ್ನ, ಸಾಕಷ್ಟು ಆರೋಪಗಳನ್ನ ಮಾಡುವಂತ ಕೆಲಸವನ್ನ ಈ Prajwal Revanna ಮಾಡ್ತಿದ್ದಾರೆ. ಇಷ್ಟು ದಿನ.